ಇದೆ ಅಂತೇಳಿ BJP ಅವರು ಈಗ
ನೋಡಿ, ಸರ್ಕಾರ ನೋಡಿ, ಸುಮ್ಮನೆ ಹೇಳ್ತೀನಿ, ಸರ್ಕಾರ ಮಾಡಿದಂಥ ಹಳೇ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮದಲ್ಲಿ, ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಪರವಾನಗಿ ತೊಗೋಬೇಕು ಅನ್ನೋದು ಕಾನೂನು ಇದೆ. ಪರವಾನಗಿ ತೊಗೊಳ್ಳೋದು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಿರಿ, ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಭಾಳ ಜನ ಪರ್ಮಿಷನ್ ತೊಗೋತಾ ಇಲ್ಲ, ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ. ಇದು RSS ಸಲುವಾಗಿ ಅಲ್ಲ, ಎಲ್ಲರಿಗೂ ಅನ್ವಯ ಆಗ್ತದೆ. ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂದ್ರೆ ನಿಮಗೂ ಅನ್ವಯ ಆಗ್ತದೆ, ಯಾರು ಪರ್ಮಿಷನ್ ತಗೋ ಅಷ್ಟೇ.
ಯಾರಾದರೂ ಪರ್ಮಿಷನ್ ತೊಗೋಬೇಕು.
ಅದು RSS ಎಲ್ಲಿ ಬಂತಲ್ಲ ಇದ್ರಾಗ?
ಕರೆಕ್ಟ್. ಆಮೇಲೆ ಅದೇನೋ ಹಳೆ
ಸುಮ್ಮ ಸುಮ್ಮನೆ ಇವರೇ RSS ಏನು, RSS ಒಂದೇ ಸಂಘಟನೆ ದೇಶದಾಗಿರೋದು ಹಾಗೆ ಅಂತಲ್ಲ.
ಯಾವುದೇ ಸಂಘಟನೆ
ಯಾವುದೇ ಸಂಘಟನೆ, ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ,
ಸರ್, ಪ್ರಿಯಾಂಕ್ ಖರ್ಗೆ ಅವರು
ಯಾರು ಮಾಡಿದರು
ಯಾರು ಮಾಡಿದ್ರು ಅಷ್ಟೇ. ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ನಿಮಗೂ ಅದ.
ಪರವಾನಗಿ
ಪ್ರಿಯಾಂಕ್ ಖರ್ಗೆ ಅವರು ಪ್ರಸ್ತಾವನೆ ಇಟ್ಟಿದ್ದೇ ಅದನ್ನು ಸರ್, CM ಅವ್ರ ಹತ್ರ RSS ban ಮಾಡಬೇಕು ಅನ್ನೋ ಬಗ್ಗೆ ಸರ್ ಪತ್ರ ಬರೆದಿದ್ದೇ ಅದೇ ಸರ್.
ಅಂದರೆ ಪತ್ರ ಬರೆದಿದ್ರಲ್ಲ ಸರ್.
ಪತ್ರ ಬರೆದಿರ್ಬೋದು ಅದು ಕೆಲವೊಂದು ಕಾರಣ, ಯಾಕಂದರೆ ಅದು ಏನಾಗಿದೆ, RSS Priyank Kharge ಅವ್ರದ್ದು ಒಂದು ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ.
ಸರ್, ಆದರೆ ಅಲ್ಲಿಂದಲೇ ಶುರುವಾಗಿದ್ದು ಸರ್ ಇದು.
ರಿಜಿಸ್ಟರ್ಡ್ ಆಗ್ಲಂಥ ಸಂಘ ಅದು, ರಿಜಿಸ್ಟ್ರೇಷನ್ನು ಕೂಡ ಮಾಡಿಲ್ಲ. ಮತ್ತು ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರ್ದ ಸಂಘ. ಅದೇ ಕಾಂಗ್ರೆಸ್ನವ್ರು ಮಾಡಿದರೆ ರಿಜಿಸ್ಟ್ರೇಷನ್ ಆಗ್ಲಾರ್ದ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, 2-2 ಸಾವಿರ ಕೋಟಿ ರೂಪಾಯಿ, 200-200 100 ರೂಮು, ಹಿಂಗೆಲ್ಲ ಆಗಿದಾವೆ.
ಸರ್, ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗಿದ್ದು ರಿಜಿಸ್ಟ್ರೇಷನ್ ಎಲ್ಲ ಬರ್ತಲ್ಲ ಸರ್.
ಯಾರು ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವ್ರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಮತ್ತು ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸಲಿಲ್ಲ ಅವರು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.